ಮಾಡಿಸ್ಕೊತದ ಇಂಥದ್ದು ತಿಳ್ಕೊಂಡು ಮಾತಾಡ್ಬೇಕು. ಅದು ನಿಜವಾದ ಕಲಾವಿದನ ಲಕ್ಷಣ ಅದು.
ಹೌದಾ?
ಏನಿಲ್ಲದೆ ಉಪಯೋಗ ಇಲ್ಲದೆ ಮಾತಾಡ್ತೀರಿ ಅಂದ್ರೆ ನೀವು ಮನುಷ್ಯರು ಅಲ್ಲ. ಅದು ಮಾತಾಡೋ ಮತ್ತೆ ತತ್ವ ತಪ್ಪದು.
ಹೌದು ಹೌದು.
ಇರ್ಲಿ.
ಹೌದು.
ಕೋಲ ತುದಿಯ ಕೋಡಗನಂತೆ, ನೋಣ ತುದಿಯ ಬೊಂಬೆಯಂತೆ.
ಹೌದು ಹೌದು.
ನಾ ನಾಡುವೆನಯ್ಯ ನೀ ನಾಡಿಸಿದಂತೆ, ನಾ ನುಡಿವೆನಯ್ಯ ನೀ ನುಡಿಸಿದಂತೆ, ನಾ ನಡುವೆನಯ್ಯ ನೀ ನಡೆಸಿದಂತೆ, ಜಗದ ಎತ್ತರವಾಕ ಶ್ರೀ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ ಹೌದು.
ಪರಮಾತ್ಮ ನೀ ಹ್ಯಾಂಗ ಆಡಿಸ್ತಿ ಹಂಗ ಆಡ್ತೇನೆ, ನೀನೇ ನಮಗ ಮಾಲಕ ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆದಾದ.
ಹಾ ಹಾ.
ಮಾಸ್ತರ್ ಅವರು ಸ್ವಲ್ಪ
ಹಾ, ಏನ್ ಮಾಡ್ತಾರಿಪ್ಪ?
ಒತ್ತಾಯ ಕೊಟ್ಟು ಮಾತಾಡಿದ್ರು ಅವರು.
ಹಾ ಹಾ.
ಹ್ಯಾಗ ಮಾತಾಡಿದ್ರಂದ್ರ, ನೀವು ಸುಂಬುಳ ಬುರುಕ ಮ್ಯಾಳ.
ಹೆಂಗ ಮಾತಾಡ್ಯಾರಿಪ್ಪ? ಹಾ ಹಾ. ಏನ್ರಿ ಮಾತಾಡ್ರಿ?
ಹಾ, ಎಲ್ಲಾರ ಮಾತಾಡ್ರಿ ನೀವು. ಈ ಸುಂಬುಳ ಬುರುಕ ಮ್ಯಾಳ ನೀವು ನಮ್ಮ ಸಂಗಟ ಮಾತಾಡಬಾರ್ರಿ ಅಂತಾರ ಅವರು.
ಹಾ.
ಮಾಸ್ತರ ಸ್ವಲ್ಪ ವಿಚಾರ ಮಾತಾಡ್ಬೇಕು.
ಹೌದು, ಮಾಸ್ತರ್ ಹೇಳ್ತಾರದ ನಡೀತದ ತೋರಿ.
ಕೋಡಗನ್ನಾಡಿಸುವುದು ಸಹಜ.
ಹೌದ್ ಹೌದು.
ಕೋಡಗನನ್ನಾಡಿಸುವುದು ಸಹಜ. ಮೂಢಾತ್ಮ ತಾನೇನರೆ ಆಡಿದ್ರೆ ಜ್ಞಾನಿ ಆಡದೇ ಇರುವುದು ಸರ್ವಜ್ಞ ಅಂತ ಹೇಳಿದ್ರು ಅವ್ರು.
ಹೌದ್ ಹೌದ್ರಿಪ್ಪ ಹೌದು.
ನೀವು ಪ್ರಶ್ನೆ ಕೇಳಿರಿ, ಕರೆಕ್ಟ್ ಅದ.
ಹಾ ಹಾ.
ನಿಮ್ ಮಾಸ್ತರ್ಗ ಮೊದಲು ಪ್ರಶ್ನೆ ಮಾತಾಡೋದು ಕಲೀರಿ, ಕಲಸಿರ್ತಾನೆ ಮ್ಯಾಳ್ನಾಗ ತಂದು ಮಾಸ್ತರ್ಗ.
ಹೌದು.
ನಮ್ ಬೀರು ಮಾಸ್ತರ, ನಮ್ಮದು ಮ್ಯಾಳಿನ ಮಾಸ್ತರ, ನಾವು ಅಲ್ಲಿ ಹೊರಗೆ ನಿಂತು ಮಾತಾಡಕತ್ತೀವಿ.
ಹೌದ್ ಹೌದ್ರಿಪ್ಪ.
ಅವ್ರ ಪ್ರಶ್ನೆ ಮಾಡೋ ಮುಂದೆ ನಿಜವಾಗಿ ಲಕ್ಷ್ಯ ಕೊಟ್ಟಿಲ್ಲ ನಾವು.
ಹೌದ್ ಹೌದು.
ಸುಳ್ಳಿಲ್ಲ ಮಾತಾ.
ಹಾ ಹಾ.
ನಾವು ಹಿಂದ್ಗಡೆ ಅಂತೇವಿ, ಪ್ರಶ್ನೆ ಏನ್ ಮಾಡಿದ್ರ ಮಾಸ್ತರ್ ಅಂದ್ರ, ಇಲ್ರಿ ಹಾಲ್ನಾಗ ಹುಟ್ಟುದು ದೇವ್ರು ಕೇಳ್ಯಾರ ಇಟ್ಟಿ ಅಂದ್ರ ಅಟ್ಟಕ್ ಮಟ್ಟಿಗೆ ಬಂದ ನಾವ್ ಇಲ್ಲಿ ಪ್ರಶ್ನೆಕ್ ನಾವು ಅದ ನೀವು ಕೇಳದ ಕೇಳಕ್ ನಾವೇ ದಡ್ರಲ್ಲ.
ಹಾ ಹಾ.
ನೀವು ಕೇಳದ ಹೇಳಕ್ ನಾವು ದಡ್ಡರಲ್ಲ.
ಹೌದಾ?
ಏನ್ ಕೇಳಿದ್ರ ಮಾಸ್ತರ್ ಅನ್ನ, ಹಿಂಗಿನ ಹಿಂಗ ಹಾಲ್ನಾಗ ಹುಟ್ಟ್ಯಾನಂತ ಸಿದ್ಧ ರೇವಣ ಸಿದ್ಧ ಎಲ್ರಿ ಅಂತಂದ್ರು. ನಾವು ನೀವು ಅಂದದ್ದು ನಾವು ಕೇಳಿ ಇಲ್ಲ. ಚಿಕ್ಕೋಡಿ ಏನ್ ಹೇಳಿದ್ರಲ್ಲ, ಬಂಕಾಪುರದೊಳಗ ರೇವಣ ಸಿದ್ಧನ ಗುಡಿ ಹಿಂಗ ನೀವು ಕೇಳಿರಿ.
ಹಾ ಹಾ. ಹಾ.
ನಿಮ್ ಪ್ರಶ್ನೆ ಕೇಳಕ ತಪ್ಪ ಅನ್ನೋದಿಲ್ಲ.
ಹೌದಾ?
ಖರೆ ಮಾತಾಡೋದು ಮಾತು ಹಿಡಿತನಾಗಿರ್ಬೇಕು.
ಹಾ, ನಾಲಿಗೆ
ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದು.
ಹೌದಾ?
ನೀವು ಏನು ತಪ್ಪು ಮಾತಾಡಿ ಇವತ್ತು ನೀವು ಅಷ್ಟು ಮಾತು ಮಾತಾಡಿದ್ರಿ ಇಲ್ಲಿ.
ಹಾ ಹಾ.
ನಿಮಗೆ ಮಾತಾಡೋ ಅಧಿಕಾರ ಯಾರು ಕೊಟ್ಟಾರ?
ಹೌದಾ? ಕುರ್ಚಿದವ್ರು ಕೊಟ್ಟಾರ್ರಿ.
ಬಾಯಿ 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 ಬಸ್ ಬಹಳ ಬೊಂಬಾಟ್ ಮಾಡಬಾರ್ದು ಅದು.
ಹಾ ಹಾ.
ಮನುಷ್ಯ ವಿಚಾರ ಮಾಡಿ ಮಾತಾಡಬೇಕು.
ಹೌದು, ನಾಲಿಗೆ.
ಎದುರಿನ ಮನುಷ್ಯ ಹ್ಯಾಂಗ ಮಾತಾಡ್ಲಕತ್ತದ, ಏನು ಉತ್ತರ ಕೊಡ್ತಾನ, ಕಿವ ಅವನಿಗೆ ಅದು ನೆನಕಿತ್ತಿಲ್ಲ ಅಂದ್ರೆ ತಿಳಿಸಿ ಹೇಳ್ಬೇಕಲ್ಲ.
ಹಾ ಹಾ. ಹೌದಾ?
ಕೇಳಿರಿ ನೀವು ಪ್ರಶ್ನೆ. ಬಂಕಾಪುರದೊಳಗ ರೇವಣ ಸಿದ್ಧನ ಗುಡಿ ಹಾಲಿನೊಳಗ ಕಟ್ಟ್ಯಾರ.
ಹಾ.
ಆ ಕಟ್ಟಿರ್ತಕ್ಕಂತ ಅದ ಕಟ್ಟಬೇಕಾಗಿದ್ರೆ ಮೂಲ ವ್ಯಕ್ತಿ ಒಬ್ಬ ಮುಂದಾದವದನ ಯಾವ ಅಂತ ಕೇಳಿರಿ ಪ್ರಶ್ನೆ.
ಹೌದು ಹೌದು. ಕಾಂಟ್ರಾಕ್ಟರ್ ಯಾರಾದ್ರೂ ಕೇಳ್ಯಾರ.
ಕಾಂಟ್ರಾಕ್ಟರ್ ಅಲ್ಲ, ಮತ್ತೆ ತಪ್ಪಾಕದ ಮಾತ.
ಇಲ್ಲ, ಅವ್ರು ಹೇಳುದು ನಿಜವಾಗ್ಲು.
ನೋಡ್ರಿ, ಆ ಬಂಕಾಪುರ ಊರೊಳಗಿನವ್ರು ಯಾರೂ ಕೂಡಿ ಗುಡಿ ಕಟ್ಟಿಲ್ಲ.
ಹೌದು.
ಕುರಿಗಾರರು.
ಹಾ
ಏನೋ ಕುರಿ ಕಾಯುವಂತವ್ರು.
ಹೌದ್ ಹೌದ್ರಿಪ್ಪ.
ಚಿಕ್ಕೋಡಿ, ರಾಯಬಾಗ ಎಲ್ಲಾ ತಾಲೂಕದವರು ಕುರಿಗಾರರು ಕೂಡಿಕೊಂಡು ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಸದಲ್ಗ ಗ್ರಾಮದ ಕರಿಯಪ್ಪ ಮುತ್ತೆ ಅಂತ ಕರಿಯಪ್ಪ ಅಂತೇಳಿ ವ್ಯಕ್ತಿಗೆ ಅವನ ಕೈಯಾಗ ಎಲ್ಲಾರು ಕೂಡ ಕಾರಬಾರ್ ಕೊಟ್ರು.
ಹೌದು. ಹಾ ಹಾ.
ಅವ ಗುಡಿ ಕಟ್ಟದ.
ಹೌದ್ ಹೌದ್ರಿಪ್ಪ, ಹೌದು.
ನಾವು ಪ್ರಶ್ನೆ ಕೇಳಲಾರ ಕಾಲಾಗ ಅದು ನಾವು ಉತ್ತರ ನಿತ್ತದ ನಿಜವಾಗಿ.
ಹೌದ್.
ಅದ ನೀವು ಕೇಳಿರಿ ಅಂದ್ರೆ ಅದು ನಮ್ಗೆ ನಿಂದಿರ್ತಿದ್ದಿಲ್ಲ.
ಆಹಾ.
ಇಷ್ಟೆಲ್ಲ ಆದ ನಂತರ ರೇವಣ ಸಿದ್ಧನ ಗುಡಿ ಕಟ್ಟಿ ಮೂರ್ತಿ ಸ್ಥಾಪನೆ, ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿ ಅದಕ್ಕೆ ಅಭಿಷೇಕ ಮಾಡಿದ ನಂತರ ಆ ನಂತರ ಪೂಜಾರಿಗರು ಯಾರಂತ ಕೇಳಿಲ್ಲ, ಚಂದ್ರಾಮ ಮುತ್ತೆ ಅಂತಕ್ಕಂಥ ಒಬ್ಬ ಪೂಜಾರಿ ಅವ್ರು ಮಾಡ್ಯಾರ.
ಆಹಾ. ಹೌದ್ ಹೌದ್ರಿಪ್ಪ.
ಇದಕ್ಕೆ ಬಿಟ್ಟು ಬೇರೆ ಉತ್ತರ ಇಲ್ಲ ನಮಗ ತಿಳಿದ ಮಟ್ಟಿಗೆ.
ಹೌದ್ ಹೌದು. ಆಹಾ.
ಇದನ್ನ ಅಲ್ಲಂದ್ರಿ ನೀವು ಹಾಂಗದಿರಿ, ನೀವು ತಾಲೂಕದವ್ರಿದ್ರಿ, ಯಾಕೆ ಮಾತಾಡೋದು ಮಾತ?
ಆಹಾ.
ಮಾತೆ ನಿಮ್ಮ ನೆಗೆ ನುಡಿಯು, ಮಾತೆ ನಿಮ್ಮ ಹಗೆ ಕೊಲೆಯ, ಲೋಕಕ್ಕೆ ಮಾತೇ ಮಾಣಿಕ್ಯಂದಾರ ಅವ್ರು.
ಹೌದಾ?
ಆತ ಯಾರು ಹ್ಯಾಂಗ ಮಾತಾಡ್ತಾರ ನಾವು ಹಂಗ ಹೋಗ್ಬೇಕು. ನಾವು ಇಟ್ಟು ಚಾರ್ಟ್ ತೆಗೆದೇವಿ, ನಾವು ಇಂಥವ್ರಿಗೆ ಹುಡುಕಾಡ್ತೇವಿ, ನಾವು ಇಟ್ಟು ಮಾತಾಡೋರದೀವಿ.
ಆಹಾ.
ಕೇಳ್ಯಾರ ನೀವ್ ಎಷ್ಟು ಮಾತಾಡ್ತೀರ ಅಂತೇಳಿ.
ನೀವು ಯಾರು ಕೇಳಿಲ್ಲ ಇಲ್ಲಿ.
ನೀ ಬಂದ ಗಜಿಗೆ ಕೇಳ್ಯಾರ ನೀ ಹಿಂಗೆ ಮಾತಾಡೋದಿರ ಅಂತೇಳಿ. ಏನಿಲ್ಲ, ಇದು ಅಕಾಡಿ.
ಆಹಾ. ಹೌದು
ನಂಬಲ್ಲಿ ಈ ವಿಷಯ ಮಾತಾಡಕೂಡಂಗಿಲ್ಲ. ಯಾಕಂತಂದ್ರ ಒಂದು ಸಿದ್ಧರ ಸಿದ್ಧಾಟಿಗೆ ವಿಷಯ, ಏನಾರ ಅನುಭವದ ವಿಷಯ ಕಥೆಗಳನ್ನ ಹೇಳ್ಕೊತ ಹೋದ್ರಪ್ಪ ಅಂದ್ರ ನಿಮಗ ಒಳ್ಳೆ ಕಲಾವಿದ್ರಂತ ನಮ್ಮ ಕಡೆ ಅದು ಬಿರುದು ಕೊಡ್ತಾರ.
ಹೌದು. ಹೌದು ಹೌದು.
ವಿಷಯ ಇಟ್ರಿ ನೀವೇ,
ಆಹಾ.
ಏನು ವಿಷಯ ಇಟ್ರಿ ಅಂತ ನೀವೇ ವಿಚಾರ ಮಾಡಿರಿ.
ಹೌದು
ಪರೀಕ್ಷಣ ಮತ್ತು ನಿರೀಕ್ಷಣೆ ವಿಷಯ ಇಟ್ರಿ.
ಹೌದು ಹೌದ್ರಿಪ್ಪ.
ನಾವು ಹಿಡ್ಕೊಂಡೇವಿ ಪರೀಕ್ಷಣ ಮಾಡೋದು ವಿಷಯ ನಾವು ಹಿಡ್ಕೊಂಡೇವಿ, ನಿರೀಕ್ಷಣೆ ಮಾಡೋ ವಿಷಯ ನಿಮ್ಮ ಕಡೆ ಇತ್ತು, ಅದನ್ನ ಯಾಕೆ ಮುಚ್ಚಿಟ್ರಿ? ಆಗ ನಿಮ್ಮ ತಲೆ ಹೊಲ್ಲಿ ಹೋಗಿತ್ತು.
ಹಾ. ಹೌದಾ?
ಕಮಿಟಿಯವರು ಬ್ಯಾಡಂತಿರ್ಬೋದು, ಮತ್ ಹಿಂದಾಗಡೆ ಒಂದ್ ಅರ್ಧ ತಾಸು ಮಾತಾಡಿರಿ ನೀವು.
ಹಾ ಹಾ.
ಮಾತಾಡಿಲ್ಲ ಬ್ಯಾಡದ ಅಟ್ಕೆ ಗಪ್ ಕೂತೀರೇನು?
ಹೌದು
ಮಾತಾಡ್ಬೇಕ್ರಿ ಮನುಷ್ಯ ಒಂದು ಲೆಕ್ಕಕ್ಕೆ ಹತ್ತಿ ಮಾತಾಡ್ಬೇಕು.
ಹೌದು ಹೌದು.
ಎದುರಿನ ಮನುಷ್ಯ ಹ್ಯಾಂಗ ಮಾತಾಡ್ತದೋ, ಅದು ಯಾವ ಲೆಕ್ಕಲಿ ಮಾತಾಡ್ತದೋ, ಏನ್ ಅಪಮಾನ ಮಾಡ್ತದೋ, ಏನ್ ಅಪಮಾನ ಮಾಡಿಸ್ಕೊತದೋ, ಇಂಥದ್ದು ತಿಳ್ಕೊಂಡು ಮಾತಾಡ್ಬೇಕು. ಅದು ನಿಜವಾದ ಕಲಾವಿದರ ಲಕ್ಷಣ. ಅದು ಏನಿಲ್ಲದೆ ಉಪಯೋಗ ಇಲ್ಲದೆ ಮಾತಾಡ್ತೀರಿ ಅಂದ್ರೆ ನೀವು ಮನುಷ್ಯರು ಅಲ್ಲ.
ಹೌದಾ?
ಅದು ಮಾತಾಡೋ ಮತ್ತು ತತ್ವ ತಪ್ಪದು.
ಹೌದು ಹೌದು. ಹಾ ಹಾ.
ಇರ್ಲಿ, ಇನ್ನು ನಾವೊಂದು ಮಾತು ಕೇಳಿವಿ ಅವ್ರಿಗೆ.
ಏನ್ ಕೇಳಿರಿಪ್ಪ?
ಅವ್ರಿಗೆ ಕೇಳಿದ ಮಾತಿಗೆ ನಾವು ಉತ್ತರ ಕೊಟ್ಟಿವಿ.
ಹಾ ಹಾ.
ಅವ್ರಿಗೊಂದು ಮಾತು ಕೇಳಿವಿ ನಾವು ಕಲಾವಿದರಿಗೆ.
ಏನ್ ಕೇಳಿರಿಪ್ಪ ಸರ್ಗ?
ಮುಂಗಿಪಟ್ಟಣ ಕೇಸುರಾಜ ಅರಸ,
ಹಾ ಹಾ.
ಕೇಸುರಾಜ ಅರಸ ಅವ ಅಂತಾದೇನ ತಪ್ಪು ಮಾಡಿದ ಅವನಿಗೆ ಅಂತ ಬ್ಯಾನಿ ಹತ್ತಬೇಕಾಗಿತ್ತಂದ್ರ ಅವ್ರು ಹೇಳಿದ್ರು, ಕೇಸುರಾಜನ ತಂದಿ ಜ್ಞಾನದೇವ ಅವರ ಮನೆಯೊಳಗ ಆ ಕೂಸ ಹೇಸಿಕೆ ಮಾಡಿತ್ತು.
ಹೌದು. ಹಾ ಹಾ. ಹೌದು.
ತಾಯಿ ಪೇಪರ್ ತಗೊಳ್ಳಿಲ್ಲ, ಅದು ತಗೊಳ್ಳಿಲ್ಲ, ಆ ರೊಟ್ಟಿನೇ ತಗೊಂಡು ಅದನ್ನ ತೆಗೆದು ಹೋಗಿದಳು. ಅವಾಗ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಕರಿಲಕ್ಷ್ಮಿ ಅದನ್ನ ಸಿಟ್ಟಾಗಿ ಆ ಬಿಟ್ಟು ಹೋದಳು.
ಹಾ ಹಾ.
ಅವ್ರಿಗೆ ಅದು ಬ್ಯಾನಿ ಹತ್ತು ಅಂತಕ್ಕಂಥ ಮಾತು ಹೇಳ್ಯಾರ.
ಹೌದು ಹೌದ್ರಿಪ್ಪ, ಹೌದು
ಇದ್ರಾಗ ನಿಮಗೆ ತಿಳಿತು. ನಾ ಏನ್ ಪ್ರಶ್ನೆ ಕೇಳಿದ್ರೆ ನೀವೇನ್ ಹೇಳಿದ್ರಿ?
ಹೌದು.
ನಾ ಕೇಸುರಾಜ ಏನು ತಪ್ಪು ಮಾಡ್ಯಾರ ಅಂತ ಕೇಳಿನಿ.
ಹಾ ಹಾ.
ನೀವು ಮನ್ಯಾಗ ರೊಟ್ಟಿನಿ ಅದು ಹೊಲಸು ತೆಗೆದ್ರು ಅಂತ ನೀವು ಹೇಳ್ತೀರಿ.
ಹೌದು.
ಇದ್ರಾಗ ನೀವು ಪ್ರಶ್ನೆ ತಿಳಿತು ಯಾನ್ರಿ ಮಾಸ್ತರ?
ಇಲ್ಲ. ಆಹಾ.
ನಿಮಗ ಗೊತ್ತಾಗಿಲ್ಲ.
ಆಹಾ.
ನಾವೇನ ಪ್ರಶ್ನೆ ಕೇಳೇವು, ನಾವು ಬುಕ್ನಾಗ ಕೇಳವರಲ್ಲ, ಸಿದ್ಧರ ಸಿದ್ಧಾಟಿಗೆ ಒಳಗಿನ ಮಾತದಿದು.
ಹೌದ್ ಹೌದ್ರಿಪ್ಪ.
ಏನೋ ಸಿದ್ಧರು ಸಿದ್ಧಾಟಿಗೆ ಒಳಗ ಕೇಶವರಾಜ ಅಂತದೇನ ತಪ್ಪು ಮಾಡಿದಂತ ಕೇಳಿವಿ.
ಆಹಾ.
ಮನ್ಯಾನವರು ಕೂಸುಗಳು ತಾಯಿ ಇಂಥದೆಲ್ಲ ಮಾಡಿ ಆ ಹೋಗ್ಯಾಳಂತ ಈ ಪ್ರಶ್ನೆ ನಾ ನಿಮಗೆ ಕೇಳಿಲ್ಲ. ಅದಕ್ಕೆ ಇರ್ಲಿ.
ಹೌದು.
ನಿಜವಾಗಿ ಇದುವರೆಗೆ ಡೊಳ್ಳಿನ ಹಾಡಿಕೆ ಇಲ್ಲ, ಅವ್ರು ಯಾರು ಹಾರಿಸುತ್ತಾರ್ರಿ ಅಲ್ಲಿ?
ಆಹಾ. ಇಲ್ಲ ಇಲ್ಲ.
ನಿಜವಾಗಿ ಇಲ್ಲಿವರೆಗೆ ಒಳ್ಳೆ ಒಂದು ಅನುಭವದ ವಿಷಯಗಳನ್ನ ಮಾತಾಡ್ಕೊತ ಮಾತಾಡ್ಕೊತ ಬಂದಿರುವಂತ ವಿಷಯದೊಳಗ ಪರೀಕ್ಷಣ ಅವ್ರು ಬೆಳೆಸಿಲ್ಲ ಬೆಳೆಸಿಲ್ಲ ಕಡೆಗಳಿಲಿ.
ಹೌದು. ಆಹಾ. ಹೌದು.
ಪರೀಕ್ಷೆ ಅಂದ್ರೆ ಏನಂತಕ್ಕಂಥ ವಿಷಯ, ಪರೀಕ್ಷೆದೊಳಗೆ ಪಾಸಾಗಬೇಕು. ಪರೀಕ್ಷೆ ಮಾಡಿ ನೋಡಿದವ್ರು ಯಾರು ಅಂತ ಕೇಳಿದ್ರ ಎಲ್ಲರಿಗೆ ಗುರು ಶಿಷ್ಯರ ಪರಂಪರೆ ಬಂದದ.
ಆಹಾ. ಆಹಾ.
ರೇವಣ ಸಿದ್ಧ ಬೀರದೇವರಿಗೆ ಗುರು, ಮಹಾಲಿಂಗರಾಯಗ ಬೀರದೇವರಿಗೆ ರೇವಣ ಸಿದ್ಧ ಗುರು, ಮಹಾಲಿಂಗರಾಯಗ ಬೀರದೇವರ ಗುರು, ಹಿಂಗ ಗುರು ಸಂಪ್ರದಾಯ ಸಾರ್ಕೋತ ಬಂದದ.
ಹೌದು.
ಹಂಗ ಶ್ರೀಕೃಷ್ಣನ ಗುರು ಸಾಂದೀಪ ಮುನಿ, ಶ್ರೀಕೃಷ್ಣನ ಗುರು ಸಾಂದೀಪ ಮುನಿಗಳು ಒಮ್ಮ ಶ್ರೀಕೃಷ್ಣನಿಗೆ ವಿದ್ಯಾ ಕಲಿಸಿದ್ರು.
ಆಹಾ. ಹೌದಾ? ಹೌದಾ?
ವಿದ್ಯಾ ಬುದ್ಧ ಕಲಿಸಿ ನಿಂತರ ಅವಾಗ ಶಿಷ್ಯನ ಪರೀಕ್ಷೆ ಮಾಡುವಂತ ಅವರಲ್ಲಿ ಪ್ರಸಂಗ ಬಂತು.
ಆಹಾ.
ಅವಾಗ ಹೇಳ್ತಾನ, ಗುರುವೇ ಗುರುನಾಥ, ಯಾರಿಗೆ? ಶ್ರೀಕೃಷ್ಣ ಪರಮಾತ್ಮಗ ಸಾಂದೀಪ ಮುನಿಗೆ.
ಆಹಾ.
ನೋಡ ಕೃಷ್ಣ, ನಾ ನಿನಗೆ ವಿದ್ಯಾ ಕಲಿಸಿನಿ, ಬುದ್ಧಿ ಕಲಿಸಿನಿ, ನಿನಗೆ ಸರ್ವದೆಲ್ಲ ಕಲಿಸಿನಿ, ಆದ್ರೆ ನಿಂದ ಎಲ್ಲಾ ವಿದ್ಯಾ ಮುಗೀತು, ಇನ್ನು ನೀ ಹೋಗ್ಬೇಕು ಅಂದ ಕಳಗ ಯಾಕಂದ್ರಪ್ಪ ನಾ ಹೋಗ್ತೀನಿ, ಗುರುದಕ್ಷಿಣ ನಿಮಗೆ ಕೊಟ್ಟು ಹೋಗ್ತೀನಿ ಅಂದ.
ಆಹಾ. ಹೌದು ಹೌದು.
ಏನೋ ನಿಮಗೆ ಗುರುದಕ್ಷಿಣ ಕೊಟ್ಟು ಹೋಗ್ತೀನಿ ಅಂದ ಕಳಗ ಶ್ರೀಕೃಷ್ಣ ಪರಮಾತ್ಮ ಇಟ್ಟು ಹೇಳಿದಾಗ ಸಾಂದೀಪ ಮುನಿ ಅಂದ್ರು, ಏನ ಕೊಡ್ಬೇಕಂತಿ ಅಂದ್ರ ಅವ್ರು, ಯಪ್ಪ ನೀವು ಏನ ಬೇಡ್ತೀರಿ ಬೇಡ್ರಿ ಅದನ್ನ ಕೊಡ್ತೀನಿ, ನೀವು ಏನ ಬೇಡ್ತೀರಿ ಬೇಡ್ರಿ ಅದನ್ನೇ ಕೊಡ್ತೀನಿ ಅಂದ ಕಾಗ ಅವಾಗ ಸಾಂದೀಪ ಮುನಿ ಮಗ ಸಮುದ್ರ ಪಾಲಾಗಿದ, ಎಷ್ಟೋ ದಿವಸ ಆಗಿತ್ತು ಸತ್ತು.
ಆಹಾ. ಹೌದು ಹೌದು.
ನೀ ನಿಜವಾಗಿ ನನ್ನ ಪರೀಕ್ಷೆಯೊಳಗೆ ನೀ ಪಾಸ್ ಆಗ್ಬೇಕಾಗಿದ್ರೆ ನನ್ನ ಮಗ ನೀರಿನ ಪಾಲಾಗ್ಯದ, ಆ ಮಗನಿಗೆ ಎಬ್ಸ್ಕೊಂಡು ತಂದಿದ್ರೆ ನೀನ್ ನನ್ನ ಪರೀಕ್ಷೆದೊಳಗೆ ಪಾಸ್ ಆದಿ ಅಂತ ಹೇಳ್ದವ.
ಹೌದು.
ಆವಾಗ ಶ್ರೀಕೃಷ್ಣ ಪರಮಾತ್ಮ ಗುರುವಿನ ಮಾತು ಕೇಳಿ ಅವನಿಗೆ ಮಗನಿಗೆ ಹೋಗಿ ಸಮುದ್ರದೊಳಗೆ ಮುಳುಗಿ ಆ ಸತ್ತಿರ್ತಕ್ಕಂಥ ಕೂಸಿಗೆ ಎಬ್ಸ್ಕೊಂಡು ತಂದು ಗುರುವಿನ ಮುಂದೆ ಮುಂದೆ ನಿಲ್ಲಿಸ್ಯಾನ.
ಆಹಾ. ಆಹಾ.
ಇದು ನಿಜವಾದ ಪರೀಕ್ಷಣ.
ಹೌದು.
ಏನ ನಿರೀಕ್ಷಣೆ ಏನು ಮಾಡ್ಯಾದ, ಎಲ್ಲಾನೇ ಬೇಕು, ನಾ ಇಟ್ಟೆ ಮಾಡೀನಿ, ನಾ ಇದೇ ಬರ್ತದ ಹಿಂಗಲ್ಲ, ಎಲ್ಲದ್ರೊಳಗೆ ನಾವು ಎಲ್ಲ ಮಾಡ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಬಹಳಷ್ಟು ಮಾತನಾಡಲಾರ್ದೆ ದೈವಕ್ಕೆ ವಚ್ಚೆ ಆಗ್ಲಾರ್ದೆ ಹೇಳ್ಯಾರ ಅವರು.
ಆಹಾ. ಆಹಾ. ಮಾಡಬೇಕು. ಹೌದು ಹೌದು.
ನಿಮಗ್ ಬಹಳ ಇದ್ರ ಮುಂದೆ ಹೋಗ್ಬಿಡಲ್ಲ, ಯಾಕಂದ್ರೆ ಈಗ ಕಂಡಪಟ್ಟಿ ಜನ ಹೆಣ್ಮಕ್ಳು ಜೋಕಾಲಿ ಆಟಕ್ಕೆ ಬರ್ತಾರ, ನಾವು ನಿಮಗ್ ಬಿಡೋರದೀವಿ ಅಂತ ಮೊದಲೇ ಮಾತು ಕೊಟ್ಟಾರ.
ಹೌದು ಹೌದು.
ಒಂದು ಖ್ಯಾಲಿ ಹಾಡಿದ ನಂತರ ನಿಜವಾಗಿ ಬಹುತೇಕ ಸಮಾಪ್ತಿ ಆಗ್ತದ ಅಂತಕ್ಕಂಥ ಮಾತು ಹೇಳಿ ಒಂದು ಖ್ಯಾಲಿ ಹಾಡಿ ಪಾಳಿ ಕೊಡೋಣ ಅವ್ರಿಗೆ.
ಆಹಾ. ಹೌದು ಹೌದ್ರಿಪ್ಪ.
ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ
ಹೌದು ಹೌದು, ಯಾರಿಗೆ ತಿಳಿದಿಲ್ಲ.
ಯಾರಿಗೆ ತಿಳಿದಿಲ್ಲ.
ಹೌದು.
ಯಾಕಂದ್ರ ಮಾಸ್ತರ್ ಅವ್ರು ಹೇಳ್ಯಾರ,
ಹೇಳ್ಯಾರಿ ಸರ್, ಬಂದ್ ಹೇಳ್ಯಾರಿ ಅವಾಗೆ.
ಅವರು ಹೇಳ್ಯಾರ. ಯಾಕಂದ್ರ ನೀರಿನ ನೆಲೆಯರಿ ನಿಜವಾಗಿ ತಮಗೆಲ್ಲರಿಗೂ ಗೊತ್ತದ.
ಹೌದು ಹೌದು.
ಮಹಾಪೂರ ಬರ್ತಾವ, ಸುನಾಮಿ ಆಯ್ತು, ಅದಕ್ಕೆ ನಾವ್ಯಾರ ಹಿಡಿಯು ಸಕಸಂಗಿಲ್ಲ ಅದಕ್ಕ.
ಹಾ ಹಾ. ಹೌದು. ಹೌದು ಹೌದ್ರಿಪ್ಪ.
ಅದ್ರ ನೆಲಿನೇ ನಮಗ ಗೊತ್ತಾಗಿಲ್ಲ. ನಿಜವಾಗಿ ಹೆಣ್ಣಿನ ನೆಲಿ,
ಹಾ ಹಾ.
ಹೆಣ್ಣ ಮುನಿದರೆ ಇದು ಹೆಣ್ಣದ. ನೀವು ಒಳ್ಳೆ ರೀತಿಯಿಂದ ಸಂಸ್ಕಾರ ಕೊಟ್ರಿ ನಿಮಗೆ ಹಾದಿಗೆ ಹಸ್ತ.
ಹೌದು ಹೌದು.
ಒಂದ್ ವೇಳೆ ಸಂಸ್ಕಾರ ಕೊಡಲು ತಪ್ಪಂದ್ರೆ ಹೆಣ್ಣಿನ ನೆಲೆ ಯಾರಿಗೆ ನೆಲಕಿಲ್ಲ.
ಹೌದು ಹೌದು.
ಹೆಣ್ಣ ಇದು ಮಣ್ಣಾಗಿ ಹೋಗ್ತದ. ಹೇಳಿದ್ರ ಅವ್ರು ಹೆಣ್ಣ ಇದು ಹಾದಿಗೆ ಹಚ್ಚತದನು ಹೆಣ್ಣ, ಮಣ್ಣಿಗೆ ಒಯ್ತದನು ಹೆಣ್ಣ, ಇದ್ರ ನೆಲೆ ಯಾರಿಗೆ ತಿಳಿದಿಲ್ಲ ಅಂತ ಹೇಳ್ಯಾರ.
ಹೌದು ಹೌದ್ರಿಪ್ಪ ಹೌದು.
ಈಗ ಕುಡುಕರು ಸಂಸಾರ ಮಾಡ್ತಾರ.
ಆಹಾ.
ಇದು ಕುಡುಕದಂತೇಳಿ ಇದಕ್ಕೆ ಬಿಟ್ಟು ಹೋದಳು ಅಂದ್ರೆ ಸಂಸಾರ ಅಲ್ಲ.
ಆಹಾ.
ಕುಡುಕದಂತೇಳಿ ಬಿಟ್ಟು ಹೋದಳು ಅಂದ್ರೆ ಸಂಸಾರ ಅಲ್ಲ. ಇದು ಕುಡುಕದ, ಇದ್ರ ಸಂಗಟ ನಾನೇ ಹಿಂಗೆ ನಡಿಬೇಕಂತೇಳಿ ಹೆಣ್ಣು ಮನಸ್ಸು ಮಾಡಿದಳು, ಅದು ಸಂಸಾರ. ಒಂದ್ ವೇಳೆ ಇದಕ್ಕೆ ಬಿಟ್ಟು ಹೋಗ್ಬೇಕಂತ ಹೇಳಿದ್ರೆ ಅದು ಸಸಾರ, ಸಂಸಾರ ಸಸಾರ.
ಹೌದಾ? ಹಾ ಹಾ.
ನೀರಿನ ನೆಲೆ ಹೆಣ್ಣಿನ ನೆಲೆ ಯಾರಿಗೆ ಸಿಕ್ಕಿಲ್ಲ. ಕುದುರೆ ಮೇಲೆ ಕುತ್ರಿ ಅದು ನಿಮಗೆ ಎಲ್ಲಿ ಕೆವಡಬೇಕು ಅನ್ನೋದು ಅದರ ಅಲ್ಲಿ ಆದ.
ಹೌದ್ ಹೌದು ಹೌದು.
ಇನ್ನು ಕೆವಡಬೇಕ ಕುದುರೆ ಮನುಷ್ಯನಾಗ ಬತ್ತಂದ್ರೆ ನೀ ರಾಜ ಮಹಾರಾಜರು ನಿನ್ನ ಮೊದಲು ಕೆವಡಿ ಬಿಡ್ತದ.
ಹೌದಾ?
ಅದು ಯಾರಿಗೆ ನೆಲಕಿಲ್ಲ ಅಂತಕ್ಕಂಥ ಮಾತು ಹೇಳಿ ಅವ್ರೇನ್ ಹೇಳ್ಯಾರೋ ನಾವೇನ್ ಹೇಳಿವಿ ಅಂತಕ್ಕಂಥ ಪರಿಗಣನೆ ನೀವು ಮಾಡಿಕೊಂಡು ಅವ್ರ ರೊಕ್ಕ ನೀವು ತೋರಿ ಇದು ನಾಗಲಿಂಗ ಮುತ್ತಾಗಿಡ್ರಿ ಅಂತ ಹೇಳ್ಕೊಂಡು ಕ್ಯಾಳಿ
ಹಾ. ಆ ಬಿದ್ಕೊಂಡ್ಬಿಡ್ರಿ ನಮಗೆ.
ಹೆಂಗದ ಸಂತೋಷದ ಹೆಸರೇನ್ರಿ ಅದು? ಬೀರು ಅಣ್ಣ ಕೋರೆ ಸಾಕಿನ ಅಕ್ಕಲಕೋಟೆ ಗ್ರಾಮದ ಹಿರಿಯರು. ಅವ್ರು ಏನ್ ಹೇಳ್ಯಾರೋ ಅವ್ರು ಬಿಟ್ಟದ ವಿಷಯ ನಾವು ಕೇಳಿದ ಮಾತು ಕೇಳಿ ಒಂದೊಂದು 100 ರೂಪಾಯಿ
ಏ ಇಲ್ರಿ, ನಮ್ಮನೆ ಬಿದ್ವಾರ ಎರಡು.
ಇಲ್ಲ ಬ್ಯಾಡ ಹತ್ತಿರ ಏನಂದಲ್ಲ ಕೈ ಹಚ್ಚಾರ್ದಾಗ.
ಏ ಇಲ್ರಿ, ತುಂಬಿದ್ರಿ. ಈಗ ನಮ್ ತಂಡದಾಗ ತುಂಬಿದ್ರಿ ನೀವು.
ಸಂತೋಷದ ಒಂದೊಂದು 100 ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಹಾ.
ಕೊಟ್ಟಿರ್ತಕ್ಕಂಥ ಸಮಸ್ತ ಗುರು ಹಿರಿಯರಿಗೆ ಶಿಡಿಯಾಳ ಸಿದ್ಧ ಮುತ್ಯ ಮಾಳಿಂಗರಾಯ ನಾಗಲಿಂಗ ಸ್ವಾಮಿ ಸಮರ್ಥ ಸುಖ ಸಮೃದ್ಧನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಆ ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್. ಹೌದಾ?
ಏನಂತೀರಿ?